ನಮಸ್ತೆ ಕರ್ನಾಟಕ. ಇವತ್ತು ನಮ್ಮ jcgroup.com ಗೆ ಮತ್ತೊಬ್ರು ವ್ಯಕ್ತಿನ ಕರ್ಕೊ ಬಂದಿದ್ದೀನಿ. ಅವ್ರು ಏನಕ್ ಬಂದಿದ್ದಾರೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಸರ್, ಎಲ್ಲಿಂದ ಬಂದಿದ್ದೀರಾ? ನಿಮ್ ಹೆಸರೇನು? ನಮ್ಮ jcgroup.com ಅಲ್ಲಿ ಯಾವ ಸರ್ವಿಸ್ ತಗೊಳಕ್ ಬಂದಿದ್ರಿ?
ಮೇಡಮ್, ನನ್ನ ಹೆಸರು ಸಾಗರ್ ಅಂತ.
ಓಕೆ.
ಬೆಂಗಳೂರಿಂದ ಬಂದಿದ್ದೀನಿ. ನನಗೆ ಸೆಕೆಂಡ್ PU exam, ಅಂದರೆ ಕಾಲೇಜ್ ಕಂಟಿನ್ಯೂ ಮಾಡೋಕ್ಕಾಗಿದ್ದಿಲ್ಲ. ಅದಕ್ಕೋಸ್ಕರ ಯೂಟ್ಯೂಬಲ್ಲಿ ನೋಡಿದೆ. ಆವಾಗ JC group ಅಂತ ಕಂಪ್ನಿ ಬಗ್ಗೆ ಗೊತ್ತಾಯಿತು. ಆವಾಗ ಅವರಿಗೆ ಕಾಲ್ ಮಾಡಿದಾಗ ಕಂಪ್ನಿ ಎಂಪ್ಲಾಯೀಸು ತುಂಬ ಸಪೋರ್ಟ್ ಮಾಡಿ, ಚೆನ್ನಾಗಿ ಮಾತಾಡಿ ಸೆಕೆಂಡ್ PU exam clear ಮಾಡಿಸ್ಕೊಟ್ಟಿದ್ದಾರೆ. Pass ಆಗಿದ್ದೀನಿ ನಾನು.
ಓಕೆ ಸರ್, ಪಾಸ್ ಆಗಿದ್ದೀರಾ. ಡಿಗ್ರಿಗೆ ಈಗ ಅಡ್ಮಿಷನ್ ಆಗ್ಬೇಕು ಅಂತ.
ಡಿಗ್ರಿಗೆ ಅಡ್ಮಿಷನ್ನು ಆಗಿದೆ ಮೇಡಮ್.
ಸೆಕೆಂಡ್ PUC exam ಕಟ್ಟಿದ್ರಿ. ಇದು ಸರ್ ಮಾರ್ಕ್ಸ್ ಕಾರ್ಡಾ?
ಹಾಂ.
ನೋಡಿದ್ರೆ friends, marks card with TC ಬಂದಿದೆ ಅವರಿಗೆ. ವಿತ್ ಗವರ್ನಮೆಂಟ್ ಬೋರ್ಡ್ ಇಂದಾನೆ ಕರೆಸ್ಪಾಂಡಿಂಗ್ ಆಗಿ ಎಕ್ಸಾಮ್ ಕಟ್ಕೊಂಡು ಈಗ ಸೆಕೆಂಡ್ PUC pass ಆಗಿ ಡಿಗ್ರಿಗೆ ಅವರು ಮೂವ್ ಆಗ್ತಾ ಇದ್ದಾರೆ. ಸರ್, ಡಿಗ್ರಿಲಿ ಯಾವ ಕಾಂಬಿನೇಷನ್ ಕಟ್ಕೊಳ್ತಾ ಇದ್ದೀರಾ?
BCA AIML.
Okay. ನೋಡಿದ್ರ, ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಎಕ್ಸಾಮ್ ಕಟ್ಕೊಂಡು ಈಗ BCA exam BCA ಗೆ ಶಿಫ್ಟ್ ಆಗ್ತಾ ಇದ್ದಾರೆ ಸರ್. ನೀವು ಯಾಕೆ ತಡ ಮಾಡ್ತಾ ಇದ್ದೀರಾ? ನಿಮ್ಮ ಭವಿಷ್ಯನ ನಿಮ್ಮ ಕೈಲೇ ಇದೆ. ಬನ್ನಿ, ನಮ್ಮ jcgroup.com ನ Visit ಮಾಡಿ. ಈಗ ಪ್ರತಿಯೊಬ್ಬರಿಗೂ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಅಕ್ಟೋಬರ್ ಡಿಸೆಂಬರ್ ಅಲ್ಲಿ ಸೆಕೆಂಡ್ PUC exam ಇದೆ ಕರೆಸ್ಪಾಂಡಿಂಗ್ ಆಗಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಬೇಗ ಬಂದು ನನ್ನ jcgroup.com ಅಲ್ಲಿ ಕಟ್ಕೊಳ್ಳಿ ಎಕ್ಸಾಮ್ ನ. ಇನ್ ಕೇಸ್ ಏನಾದ್ರು ಎಕ್ಸಾಮ್ ಡೇಟ್ ಏನಾದ್ರು ಫಿಲ್ ಆಯ್ತು ಅಂದ್ರೆ ಯಾವುದೇ ಕಾರಣಕ್ಕೂ ನಾವು ಅಡ್ಮಿಷನ್ ತಗೊಳ್ಳೋದಿಲ್ಲ. ಅಕ್ಟೋಬರ್ ಅಂಡ್ ಡಿಸೆಂಬರ್ ಅಲ್ಲಿ ಎಕ್ಸಾಮ್ ಇದೆ. ಬೇಗ ಬಂದು ನಿಮ್ಮ ಭವಿಷ್ಯವನ್ನ ನೀವು ರೂಪಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.